ಕೃಷಿ ಇಲಾಖೆಯ ನಿಯಮ ಬದಲಾವಣೆಗೆ ರೈತ ಸಂಘ ಆಗ್ರಹ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೃಷಿ ಇಲಾಖೆಯಲ್ಲಿನ ಈಗಿರುವ ಕೆಲ ನಿಯಮಗಳನ್ನು ಬದಲಾವಣೆ ಮಾಡಬೇಕು. ಸ್ಪ್ರಿಂಕ್ಲರ್ ಪೈಪ್ ಮತ್ತು ಟಾರ್ಪಲ್ಗಳ ಮೇಲಿನ ಮಾರ್ಗಸೂಚಿಯನ್ನು ಮಾರ್ಪಾಡು ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರಡ್ಡಿಹಳ್ಳಿ ಬಸವರೆಡ್ಡಿ ಅವರು ಆಗ್ರಹಿಸಿದರು. ಈ ಸಂಬಂಧ ಪಟ್ಟಣದ ತಾಲೂಕು ಕೃಷಿ ಇಲಾಖೆ ಕಚೇರಿ ಎದುರು ಪ್ರತಿಭಟನೆಯನ್ನು ಮಾಡಿ ತಾಲೂಕು ಕೃಷಿ ಇಲಾಖೆಯ ತಾಂತ್ರಿಕ ಕೃಷಿ ಅಧಿಕಾರಿ ಎನ್ ಗಿರೀಶ್ ಅವರಿಗೆ ಮನವಿಯನ್ನು ಸಲ್ಲಿಸುವ ಮೂಲಕ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಿಗೆ ಮನವಿಯನ್ನು ಸಲ್ಲಿಸಿ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಿಪ್ಪೇರಯ್ಯನಹಟ್ಟಿ ಚಂದ್ರಣ್ಣ, ಕನಕ ಶಿವಮೂರ್ತಿ, ತಾಲೂಕು ಸಿಐಟಿಯು ಕಾಮ್ರೇಡ್ ದಾನಸೂರ ನಾಯಕ್ ಅವರು, ಈರಣ್ಣ, ಮರಿಲಿಂಗಪ್ಪ, ಚೆನ್ನಯ್ಯ, ನಾಗರಾಜ್, ರಾಯಪುರದ ಬಸವರಾಜ್, ನಾಗರಾಜ್, ನಾಗೇಶ್, ಮಹೇಶ್, ಪಾಪಯ್ಯ, ಕೃಷ್ಣಮೂರ್ತಿ ಇನ್ನು ಹಲವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಬೇಡಿಕೆಗೆ, ರೈತರ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೊಡಲೇಬೇಕು, ಪ್ರತಿ ವರ್ಷ ತಾಟ್ಪಾಲ್ ಕೊಡಲೇಬೇಕು, ಪ್ರತಿ ವರ್ಷ ತಾಟ್ಪಾಲ್ ಕೊಡಲೇಬೇಕು, ಬೀಜ ಗೊಬ್ಬರ ಸಬ್ಸಿಡಿ ದರದಲ್ಲಿ ಕೊಡಲೇಬೇಕು, ಬೇಕೇ ಬೇಕು.
ಸರ್ಕಾರಗಳು ಇವತ್ತೇನು ಸರ್ಕಾರಗಳೇನು ಸಬ್ಸಿಡಿ ಕೊಟ್ಟಿದ್ದಾವೆ, ಇದು ಈ ದೇಶ ಅನ್ನ ಬೆಳೆಯಕ್ಕೆ. ಆದ್ರೆ ಅನ್ನ ತಿಂದವರೆಲ್ಲ ಸುಖವಾಗಿದ್ದಾರೆ, ಅನ್ನ ಬೆಳೆದವ್ರು ಮಾತ್ರ ಇವತ್ತು ಕಷ್ಟದಲ್ಲಿದ್ದಾರೆ. ಸಾಲ ತೀರಿಸಲಾರದೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇದು ಈ ದೇಶದ ದುರಂತ, ಈ ದೇಶದ ದುರಂತ. ಯಾರು ಹೊಟ್ಟೆಗೆ ಅನ್ನ ಹಾಕಿರ್ತಾರೋ ಅವನು ಸುಖವಾಗಿರ್ಬೇಕಾಗಿತ್ತು. ಇವತ್ತು ಆ ಹೊಟ್ಟೆ ಅನ್ನ ಕೊಟ್ಟಂತ ರೈತ ಇವತ್ತು ಬೀದಿ ಪಾಲಾಗಿದ್ದಾನೆ. ಅದರಿಂದ ಎಲ್ಲಾ ಸಬ್ಸಿಡಿಗಳನ್ನು ಕೂಡ ಸರ್ಕಾರ ಮುಂದುವರಿಸಬೇಕು. ಈ ಕೆಲವು ಯಂತ್ರಗಳನ್ನು ಮಾಡಬೇಕಾದ್ರೆ, ಕೊಡಬೇಕಾದ್ರೆ, ಟ್ಯಾಕ್ಟ್ರಿಗಳು, ತಾಟ್ಪಲ್ಗಳು ಕೊಡಬೇಕಾದ್ರೆ ಇವರು.
ಲಾಡ್ ಬಂಧುಗಳೇ, ಈ ದಿನ ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಈ ದಿನ ಏನ್ ರೈತರಿಗೆ ಕೊಡ್ತಾ ಇದಾರೋ, ಸ್ಪ್ರಿಂಕ್ಲರ್ ಸೆಟ್ ಇರ್ಬೋದು, ತಾಟ್ಪಾಲ್ ಇರ್ಬೋದು, ಶೇಂಗಾ ಬೀಜ ಇರ್ಬೋದು, ಔಷಧಿ ಇರ್ಬೋದು, ಇವೆಲ್ಲವೂ ಕೂಡ ಪ್ರತಿ ವರ್ಷನೂ ಕೊಡ್ಬೇಕಂತ ಹೇಳಿ ನಮ್ಮ ಬೇಡಿಕೆ. ಪ್ರತಿ ವರ್ಷನೂ ಕೂಡ ತಾಟ್ಪಾಲ್ ಕೊಡಬೇಕು, ಪ್ರತಿ ವರ್ಷನೂ ಕೂಡ ಸ್ಪ್ರಿಂಕ್ಲರ್ ಸೆಟ್ ಕೊಡಬೇಕು, ಪ್ರತಿ ವರ್ಷನೂ ಕೂಡ ಗೊಬ್ಬರ ಕೊಡಬೇಕು, ಪ್ರತಿ ವರ್ಷನೂ ಕೂಡ ಬೀಜ ಕೊಡಬೇಕು ಸಬ್ಸಿಡಿ ದರದಲ್ಲಿ ಅನ್ನೋ ನಮ್ಮ ಒತ್ತಾಯ. ಯಾಕಪ್ಪ ಅಂತಂದ್ರೆ, ಈ ದಿನ ಇವತ್ತು ತಾಟ್ಪಾಲ್ ತಗೊಂಡೋದ್ರೆ ಮಳೆಗೆ ನೆಂದು ಒಂದ್ ವರ್ಷಕ್ಕೆ ಹಾಳಾಗುತ್ತೆ. ಸ್ಪ್ರಿಂಕ್ಲರ್ ಪೈಪ್ ತಗೊಂಡೋದ್ರೆ ಬಿಸಿಲಿಗೆಲ್ಲ ಒಣಗಿ ಒಂದ್ ವರ್ಷಕ್ಕೆ ಹಾಳಾಗುತ್ತೆ. ಇವತ್ತು ಕೃಷಿ ಅಧಿಕಾರಿಗಳು ಇವತ್ತು ನೀವು ತಗೊಂಡೋದ್ರೆ ಮುಂದಿನ ವರ್ಷ ನಿಮ್ಗೆ ಕೊಡಲ್ಲ ಅಂತ ಹೇಳ್ತಾ ಇದ್ರೆ, ಈ ಮಾತನ್ನು ಅವ್ರು ವಾಪಸ್ ತಗೊಂಡ್ಬೇಕು. ಇವತ್ತೆಲ್ಲ ಹತ್ರ ಕೆಲವು ಕಡೆ ಮೊನ್ನೆ ಮಳೆ ಆಗಿ ಅತಿವೃಷ್ಟಿಯಾಗಿ ಸ್ಪ್ರಿಂಕ್ಲರ್ ಪೈಪ್ಗಳೆಲ್ಲ ಕೊಚ್ಕೊಂಡು ಹೋಗಿದ್ದಾವೆ. ಬಿಸಿಲಿಗೆಲ್ಲ ಕೊಳೆತು ತುಪ್ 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 ಉದುರ್ತಾ ಇದಾವೆ. ಇವರೆಲ್ಲ ಹಣ ತಿಂದು ಸಬ್ಸಿಡಿ ದರದಲ್ಲಿ ನಮ್ಗೆ ಕೊಟ್ಟು ಆ ಒಂದ್ ವರ್ಷ ಕೂಡ ಬಳಕೆ ಬರಲ್ಲ. ಅವ್ರು ಏನಾರ ಸ್ಪ್ರಿಂಕ್ಲರ್ ಪೈಪ್ ಕೇಳಿದ್ರೆ ನೀವು ತಗೊಂಡೋದ್ರೆ ನೀವು ಕೊಡಲ್ಲ ಅಂತ.